ಹಾಕಯ್ಯ.
ಏನಿದು?
ಇದಾ ಜೋಕು.
ಅದಲ್ಲ, ಇದು.
ಇದಕ್ಕಿದಂಗೆ ಮನೆ ಬಿಟ್ಟು ಹೋಗು ಅಂದ್ರೆ ಎಲ್ಲಿ ಹೋಗೋದು, ಏನ್ ತಿನ್ನೋದು?
ಎಲ್ಗಾರ ಹೋಗು, ಏನಾರು ತಿನ್ಕೋ, ನನಗೇನಾಗಬೇಕು?
ಲೋ, ನಿಮ್ಮನ್ನು ಹುಟ್ಟಿಸಿ ತಪ್ಪಿಗೆ ನಿಮಗೆ ಅನ್ನ ಹಾಕಿದ್ವಿ. ನೀವು ಕಟ್ಕೊಂಡಿರೋ ಹೆಂಡತಿಗೆ ಅನ್ನ ಹಾಕಕ್ಕೆ ಇದೇನು ಧರ್ಮಸ್ಥಳ ಅಲ್ಲ.
ಜೇಬಲ್ ದುಡ್ಡಿಲ್ಲ, ಕೈಯಲ್ಲಿ ಕೆಲಸ ಇಲ್ಲ.
ನೋಡೋ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಮೊದಲು ಮಗುವಾಗಿ, ಆಮೇಲೆ ಹುಡುಗನಾಗಿ, ಆಮೇಲೆ ವಿದ್ಯಾಭ್ಯಾಸ ಮಾಡಿ, ಆಮೇಲೆ ಕೆಲ್ಸಕ್ಕೆ ಸೇರ್ಕೊಂಡು ಕೊನೆಯದಾಗ ಮದುವೆ ಮಾಡ್ಕೋತಾನೆ. ನೀನು ಇದನ್ನೆಲ್ಲ ಓವರ್ಟೇಕ್ ಮಾಡ್ಬಿಟ್ಟು ಬರೀ ಮದುವೆ ಮಾಡ್ಕೊಂಡ್ಬಂದು ನಿಂತಿದೆಯಲ್ಲ, ನನ್ನನ್ನೇನ್ ಕೇಳ್ತೀಯ? ನಿನ್ ಹೆಂಡತಿನ ಕರ್ಕೊಂಡೋಗಿ ಸಂಸಾರ ಮಾಡು.
ನೋಡೆ, ನಾಳೆಯಿಂದ ಇವು ನಮ್ಮನೇಲಿ ಇರಲ್ಲ. ಇದ್ರೂನು ಊಟ ಹಾಕಲ್ಲ. ಹಾಕಿದ್ರು ಇಂತಿಂತ ಇಷ್ಟಿಷ್ಟು ಅಂತ ರೇಟ್ ಫಿಕ್ಸ್ ಮಾಡಿರ್ತೀನಿ. ಅದ್ರ ಪ್ರಕಾರ ಈಸ್ಕೋ, ಊಟ ಹಾಕು. ಇದ್ರೆ ಇರ್ಲಿ, ಎದ್ರೆ ಹೇಳಿ.
ಸರಿ ರೀ.
ಇದೇ ಕೊನೆ ಮಾತಾ?
ಹೌದು, ಇದೇ ಕೊನೆ ಮಾತು, ಇದೇ ಲಾಸ್ಟ್ ಮಾತು, ಇದೇ ಆಖ್ರಿ ಬಾತ್. ನಂದು ಇದೇ ರೂಲ್ಸ್. ಇದ್ರೆ ಇರು, ಹೋದ್ರೆ ಹೋಗು.
ಸರಿ ಹಾಗಿದ್ರೆ ನಿಮಗಿರೋ ಸ್ವಾಭಿಮಾನನೇ ನಮಗೂ ಇದೆ. ನಾವೇನು ಅಂತ ಸಾಧಿಸಿ ತೋರಿಸ್ತೀವಿ.
ನೀವು ಓಡಿಸ್ಬಿಟ್ರೆ ನಾ ಬದುಕಕ್ಕಾಗಲ್ಲ ಅನ್ಕೊಂಡ್ಬಿಡ್ತೀರಾ? ಚೆನ್ನಾಗಿ ಬದುಕ್ತೀವಿ. ನಮ್ಮ ಹೆಂಡತಿರ್ನು ಚೆನ್ನಾಗಿ ಸಾಕ್ತೀವಿ.
ಅಲ್ಲ, ಇಷ್ಟೊತ್ತಲ್ಲಿ ಹೋಗಿ ಅಂದ್ರೆ ಆ ಹುಡುಗಿರ್ನು ಕಟ್ಕೊಂಡು ಎಲ್ಲಿಗೆ ಅಂತ ಹೋಗ್ತಾರೆ ಹೇಳಿ?
ಓಹೋ, ಹೆಣ್ಣು ಎತ್ತೋಳು ಅಂತ ಕರುಣೆ ತೋರಿಸ್ಬೇಡ್ವೆ. ಅದು ಅವ್ರವ್ರ ಕರ್ಮ. ಬೇಕಾದ್ರೆ ಇವರು ಆ ಗಂಡಂದ್ರ ಜೊತೆಗೆ ಹೋಗ್ಲಿ, ಆಗ ಗೊತ್ತಾಗುತ್ತೆ ಈ ಪ್ರೀತಿ ಮದ್ವೆ ಅಂದ್ರೆ ಏನು ಅಂತ.
ಆಯ್ತಾ ಮಕ್ಕಕ್ ಮಂಗಳಾರತಿ, ಬೇಗ ನಡೀರಿ.
ಬರಲ್ಲ.
ಬರಲ್ವಾ?
ನೋಡಿ, ಇದು ನಮ್ಮ ಮರ್ಯಾದೆ ಪ್ರಶ್ನೆ, ಸುಮ್ಮನೆ ನಡೀರಿ.
ನಮ್ಮನ್ನೆಲ್ಲಿ ಕರ್ಕೊಂಡು ಹೋಗ್ತೀರಾ? ನಿಮ್ಗೇನ್ ಮನೆ ಇದ್ಯಾ? ನೀವು ಬೇಕಾದ್ರೆ ರೈಲ್ವೆ ಸ್ಟೇಷನ್ ಅಲ್ಲೂ ಬಸ್ ಸ್ಟ್ಯಾಂಡ್ ನಲ್ಲೂ ಮಲಗ್ತೀರಾ, ಆದ್ರೆ ನಮ್ ಗತಿ?
ಅದೆಲ್ಲ ಆಮೇಲೆ ಯೋಚನೆ ಮಾಡೋಣ, ಈಗ ನಡೀರಿ.
ನಾವ್ ಬರಲ್ಲ.
ನಾವಿಷ್ಟೆಲ್ಲ ಕಷ್ಟಪಟ್ಟಿದ್ದು, ಅವಮಾನ ಅನುಭವಿಸಿದ್ದು ಎಲ್ಲ ನಿಮ್ಗೋಸ್ಕರ ತಾನೆ. ಈಗ ನೀವು ಬರೋದಿಲ್ಲ ಅಂತಂದ್ರೆ ನಮ್ ಪ್ರೀತಿಗೆ ಏನ್ ಅರ್ಥ ಇರುತ್ತೆ?
ಹೇ, ಹೋಗ್ಲಿ ಬಿಡ, ನೀನ್ಯಾಕಷ್ಟು ಗಿಂಚ್ಕೊಂತೀಯ? ಇವ್ರಿಗೆ ನಾವು ಬೇಡ ಅಂದ್ಮೇಲೆ ನಮಗೆ ಇವರು ಬೇಡ. ನಡಿಯ.
ಸುಂದರ.
ಅಲ್ಲೇನ್ರೋ ನೋಡ್ತೀರಾ? ನಂದು ಶೋ.
ನೋ ಗೋಪಿ, ಮದ್ವೆಗ್ ಮುಂಚೆನೆ ಫಸ್ಟ್ ನೈಟಿಗೆ ಒಪ್ಕೊಂಡವ್ರು ಲೈಸೆನ್ಸ್ ಸಿಕ್ಕಿದ್ಮೇಲೆ ಯಾಕೆ ಹಿಂಗ್ ಮಾಡ್ತಾ ಇದಾರೆ?
ಹೆಂಡತಿ ಡ್ಯೂಟಿನೇ ಮಾಡ್ತಿದ್ದಾಳೆ ಅವಳು. ಅವಳಿಗೆ ನಾಳೆ ಡಿವೋರ್ಸ್ ಕೊಡ್ತೀನಿ.
ನೋ, ಇದರಲ್ಲಿ ನಮ್ ಹುಡುಗಿರ್ ತಪ್ಪೇನು ಕಾಣಿಸ್ತಾ ಇಲ್ಲ. ಎಲ್ಲ ಡರ್ಟಿ ಡ್ಯಾಡೀಸ್ ಕುತಂತ್ರನೇ ಇರ್ಬೇಕು.
ಕರೆಕ್ಟು ಕಣೋ.
ಯಾರು ಏನೇ ಮಾಡ್ಲಿ, ನಾಳೆ ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು.
ಈಗ ನಮ್ಮಪ್ಪ ನಿಮ್ಮಪ್ಪ ಯಾರೂ ಇಲ್ಲ, ಅದೇ ಲಾಡ್ಜ್ಗೋಗ್ಬಿಟ್ಟು ಫಸ್ಟ್ ನೈಟ್ ಮಾಡ್ಕೊಂಡ್ ಬಂದ್ಬಿಡೋಣ.
ನಾವ್ ಬರಲ್ಲ.
ಏ don't worry, ನಾವೀಗ ಗಂಡ ಹೆಂಡ್ತೀರು, ನಮ್ ತವ ಲೈಸೆನ್ಸ್ ಐತೆ.
ಇಷ್ಟೆಲ್ಲ ಆದ್ಮೇಲೂ ನಿಮಗ್ ಬುದ್ಧಿ ಬರ್ಲಿಲ್ವಾ?
ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅನ್ಸಲ್ವಾ?
ಆ ಇನ್ಸ್ಪೆಕ್ಟರ್ ಹೇಳಿದ್ ಮರ್ತ್ಬಿಟ್ರಾ? ಗಂಡ್ಸಾದೋನ್ ಮೊದ್ಲು ಸಂಪಾದನೆ ಮಾಡ್ಬೇಕು.
ಯಾವ ಅಪ್ಪ ಅಮ್ಮ ನಿಮ್ಮನ್ನ ಮಕ್ಕಳು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಪಡ್ತಿದ್ರು, ಅದೇ ಅಪ್ಪ ಅಮ್ಮ ನಿಮ್ಮನ್ನ ಕಂಡು ಹೆಮ್ಮೆ ಪಡೋ ಹಾಗೆ ನೀವು ಮಾಡ್ಬೇಕು.
ಏನ್ ಬೇಕಾದ್ರೂ ಸಾಧಿಸ್ತೀವಿ ಅನ್ನೋ ಆತ್ಮವಿಶ್ವಾಸ ನಮ್ಮಲ್ಲೂ ಇದೆ ಅಂತ ನೀವ್ ಈ ಜಗತ್ಗೆ ತೋರಿಸ್ಬೇಕು.
ಏನ ಆತ್ಮವಿಶ್ವಾಸನ ಎಲ್ ಸಿಗ್ತದೆ ಹೇಳು? ಎಷ್ಟಾದ್ರೂ ಆಗ್ಲಿ ತಗೊಂಬಂದ್ಬಿಡ್ತೀನಿ.
ಇದೇ ಬೇಡ ಅಂತ ಹೇಳೋದು. ಲೈಫ್ ನ ಜಸ್ಟ್ ಫನ್ನಿ ಆಗಿ ತಗೊಳ್ದೆ ಸೀರಿಯಸ್ ಆಗಿ ತಗೊಳ್ಳಿ.
ನಾವು ಪ್ರತಿ ಕ್ಷಣನೂ ನಿಮ್ ಜೊತೆನೇ ಇರ್ತೀವಿ.
ಏನಾದ್ರೂ ಸಾಧಿಸಿದ ಮೇಲೇನೆ ನಮ್ ಫಸ್ಟ್ ನೈಟ್. ಹೇಳಿ, ಯಾಕೆ ಸುಮ್ನಾದ್ರಿ?
ನೀವ್ ಹೇಳಿದ್ದೆ ಸರಿ. ಈಗ ನಾವೇನ್ ಮಾಡ್ಬೇಕು?
ಯಾವ್ದಾದ್ರೂ ಬಿಸ್ನೆಸ್ ಮಾಡಿ.
ಬಿಸ್ನೆಸ್ ಮಾಡಕ್ಕೆ ಬಂಡವಾಳ ಬೇಡವಾ?
ಬುದ್ಧಿವಂತರಿಗೆ ಮಾತೇ ಬಂಡವಾಳ. ಇಷ್ಟೆಲ್ಲ ಮಾತಾಡ್ತೀರಲ್ವಾ, ಬಂಡವಾಳನ ಹೇಗಾದ್ರೂ ಹೊಂದಿಸ್ಬಾರ್ದಾ?
ಇಷ್ಟೆಲ್ಲ ಆದ್ಮೇಲೂ ನೀವೇನು ಸಾಧಿಸ್ಲಿಲ್ಲ ಅಂದ್ರೆ ನಮ್ ಪ್ರೀತಿಗೆ ಅರ್ಥನೇ ಇರಲ್ಲ.
ನೀವ್ ಗೆದ್ದೇ ಗೆಲ್ತೀರಾ. ಜೀವನದ ಪ್ರತಿ ಕ್ಷಣನೂ ನಾವ್ ನಿಮ್ ಜೊತೆನೇ ಇರ್ತೀವಿ. All the best.
ಏನಿದು AK-47 ಅಂತ ಬುಲೆಟ್ ಆಡ್ದಂಗೆ ಪಟ ಪಟ ಅಂತ ಮಾತಾಡ್ಬಿಟ್ಟು ಹೊರಟ್ಬಿಟ್ರಲ್ಲ.
ಅವ್ರು ಹೇಳಿದ್ ನಿಜ ಕಣ. ಕ್ಷಮ, ಯಾವ್ದಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡೋಣ.
ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ ಬಂಡವಾಳ ಬೇಡವಣ?
ಅವ್ರ ಅಪ್ಪನ ಹತ್ರನೇ ಡೌರಿ ಕೇಳ್ಬಿಟ್ರೆ
ಡೈವರ್ಸ್ ಕೊಡಿಸ್ತಾನೆ. ಲೈ, ಪ್ರೀತಿಸ್ತೋರ್ ಸಿಕ್ರೆ ಅದೇ ಡೌರಿ ಕಣ. ಡೌರಿ ಕೇಳೋನು ಕೈಲಾಗದೆ ಇರೋ ಹೇಳಿ.
ಸರಿ ಆಯ್ತಪ್ಪ, ಈಗ ಬಂಡವಾಳಕ್ಕೆ ಎಲ್ಲಿ ಅಂತ ಹೋಗೋಣ?
ನಮ್ಮನೇಲೆ ಕಳ್ತನ ಮಾಡೋಣ.
3,000 ಸಿಗಲ್ಲ ಪಾಪ, ಅವರೇ ಪ್ರತಿ ವಾರ ಸೂಪರ್ ಲಾಟ ತಗತ್ತವ್ರೆ. ಏನು ಮಾಡೋದು?
ಏನೋ ಯೋಚನೆ ಮಾಡ್ಕೊಂಡು ಹೋಗೋಣ, ಫ್ಲಾಶ್ ಆಗ್ಬೋದು.
ಏ watchman, are you relaxing?
ನೈ ನೈ, ಮೈ ಬಹದ್ದೂರ್ ಸಿಂಗ್.
ನನ್ನ ಮಗನೇ, ನಿನಗೆ ಬೇಕಾಗಿತ್ತ? ನೀನ್ ಇವನ್ ಜೊತೆ ಇಂಗ್ಲಿಷ್ ಮಾತಾಡಿದ್ರೆ ಬೆಂಗಳೂರು ಹುಡುಗಿರ ಜೊತೆ ಕನ್ನಡ ಮಾತಾಡ್ದಂಗೆ ಇರುತ್ತೆ. ಬಾ ಸುಮ್ನೆ.
ಹಾಯ್ ಮಾಮ್ಸ್.
ಹಾಯ್.
ಅಲ್ರು ಡವ್ ಹೊಡೆದವ್ರ ಜೊತೆಗೆ ಮದುವೆ ಮಾಡ್ಕೊಂಡ್ಬಿಟ್ರೆ ಮಚ್ಚಿ, you are very lucky fellows.
ಇದು ಅನ್ಯಾಯ ಮಾಮ್. ಊಟ ಹಾಕಿಸ್ಬೇಕು ಅಂತ ನಮ್ಮನ್ನ ಮದುವೆಗೆ ಕರ್ದಿಲ್ಲ. ಇವತ್ತು ಪಾರ್ಟಿ ಕೊಡ್ಲೇಬೇಕು. ಏನಂತೀರಾ ಫ್ರೆಂಡ್ಸ್?
ಓಕೆ ಓಕೆ, ನಿಮ್ಮ ಪಾರ್ಟಿ ತಾನೆ? Next week guarantee party. ಒಂಚೂರು ಅರ್ಜೆಂಟ್ ಕೆಲಸ ಇದೆ, ಹೋಗಿ ಬಂದ್ಬಿಡ್ತೀನಿ ಕಣ್ರೋ. ಬಾಯ್ ಬಾಯ್ ಬಾಯ್.
ಬಾಯ್ ಮಾ, ಬಾಯ್.
ಬಾಯ್.
ಹಲೋ, ಪಾರ್ಟಿ ಕೊಡ್ಸೋದಿರ್ಲಿ, ನಾವು ಊಟ ಮಾಡೋಕ್ಕೂ ಕಾಸಿಲ್ವಲ್ಲೋ?
ಮಗ, ನಮ್ ಹುಡುಗಿರ್ ಹೇಳಿದ್ ಸರಿ ಕಣೋ, ನಾವೇನಾದ್ರು ಸಾಧನೆ ಮಾಡಿ ತೋರಿಸ್ಲೇಬೇಕು.
ಲೋ, ತುಂಬಾ ಹೊಟ್ಟೆ ಹಸಿತಾ ಇದೆ, ಒಂದ್ ಅರ್ಧ ಕಪ್ ಟೀ ಕುಡಿಯೋಣ ಬನ್ರೋ.
ಸರಿ ಬಾ.
ಬಾ. ಚಿಲ್ಟು, ಮೂರ್ ಟೀ ಹೊಡಿಯಾ.
ಲೋ ಗೋಪಿ, ಓದು ತಲೆಗೆ ಹತ್ತಾ ಇಲ್ಲ, ಯಾವ ಬಿಸ್ನೆಸ್ ಮಾಡೋದು ಅಂತಾನೂ ಗೊತ್ತಾಗ್ತಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್. ಬಿಸಿ ಬಿಸಿ ಚಾಯ್ ತಗೊಳ್ಳಿ ಮಾರ್ರೆ. ಹ್ಮ್ ಹ್ಮ್.
ಇದೇನಪ್ಪಣ ನೀನ್ ಕೊಡ್ತಾ ಇದ್ಯಾ? ಚಿಲ್ಟು ಇಲ್ವಾ?
ಅವನನ್ನು ಬಿಡಿಸಿಬಿಟ್ಟೆ.
ಯಾಕೆ?
ನಿಮಗೆ ಗೊತ್ತಿಲ್ಲವೋ, ನನಗೆ ಮ್ಯಾರೇಜ್ ಫಿಕ್ಸ್ ಆಗಿದೆ, ನಾನು ಊರಿಗೆ ಹೋಗ್ಲಿಕ್ಕೆ ಉಂಟು.
ಮತ್ತೆ ಕ್ಯಾಂಟೀನ್?
ಈ ಗಾಡಿಯನ್ನು ಮಾರಿ ಹಣ ಬಂದ ಕೂಡಲೇ ನಾನು ಊರಿಗೆ ಹೋಗ್ಲಿಕ್ಕಿದೆ.
ಗಾಡಿ ಮಾರ್ತಾ ಇದೀಯಾ?
ಹೌದು ಮಾರ್ರೆ, 3 ಲಕ್ಷ.
ಎಷ್ಟಕ್ಕೆ?
ನಿಮ್ಮಲ್ಲಿ ಯಾರಾದ್ರೂ ಇದ್ದರೆ ಹೇಳಿ ಕೊಡುವ.
ಲೋ, ಇದು ನಾವೇ ಕೊಂಡ್ಕೊಂಡ್ರೆ ಒಳ್ಳೆ ವ್ಯಾಪಾರ, ದುಡ್ಡು ದುಡ್ಡು.
ಅದೇನೋ ಸರಿ ಕಣ, ಆದ್ರೆ 3 ಲಕ್ಷ ಎಲ್ಲಿಂದ ವಂಚೋದು?
ಲೋ, ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ, ಮೊದ್ಲು ಅವನ್ನ ಮಾತಾಡ್ಸೋಣ ನಡಿ.
ಅಪ್ಪಣ, ಈ ಕ್ಯಾಂಟೀನ್ ನಾವೇ ಕೊಂಡ್ಕೊಂತೀವಿ.
<laughs> ಎಂತ ಜೋಕ್ ಮಾಡ್ಲಿಕ್ಕೆ ಉಂಟಾ?
ಜೋಕಲ್ಲಪ್ಪ, ಕಬಾಳಮ್ಮ ನಾಣೆ, ಈ ಕ್ಯಾಂಟೀನ್ ನಾವೇ ಕೊಂಡ್ಕೊಂತೀವಿ.
ಹೌದಾ? ನೀವು ತೆಗೆದುಕೊಳ್ಳುವುದಾದ್ರೆ ನನಗೆ ಬಹಳ ಸಂತೋಷ. ಆದ್ರೆ ಹಣದ ವಿಚಾರ ಗೊತ್ತುಂಟಲ್ಲವೋ, 3 ಲಕ್ಷಕ್ಕೆ 3 ರೂಪಾಯಿ ಕಡಿಮೆ ಆದ್ರೆ ನಾವು ಕೊಡುವುದಿಲ್ಲ, ಗೊತ್ತಾ?
ಸರಿ ಸರಿ, ನೋಡು, ಸದ್ಯಕ್ಕೆ ದುಡ್ಡು ಇಟ್ಕೊ, ಟೀ ದುಡ್ಡು.
ಇದೆಂತಕ್ಕೆ?
ಲೋ, 3 ಲಕ್ಷ ಹೆಂಗ ಹೊಂಚೋದು?
ನಮಗ್ 3 ಲಕ್ಷ ಕೊಡ ಬಕ್ರ ಈ ಜಗತ್ತಲ್ಲ ಯಾರು ಇಲ್ಲ ಕಣ್ ಬಾರ.
ಬ ಬ ಬ ಬ ಬಕ್ರಾ ಬಲೆಗೆ ಬಿತ್ತು ಬಕ್ರಾ.
ಯಾರು?
ಅಲ್ಲೋಡು. ನಮಸ್ಕಾರ ಬಕ್ರಾ.
ನಮಸ್ಕಾರ
ಸರ್.
ನಮಸ್ಕಾರ ಕಣ್ರಯ್ಯ, ಹೇಗಿದೆ ಮ್ಯಾರಿಡ್ ಲೈಫು? ಅನ್ಕೊಂಡಿದ್ದೆಲ್ಲ ಮಾಡಿ ಮುಗಿಸಿದ್ರ?
ಅಯ್ಯೋ, ಯಾಕೆ ಹೇಳ್ತೀರಾ ಸರ್, ಅದೆಲ್ಲ ಒಂದ್ ದೊಡ್ಡ ಕತೆ ಸರ್. ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಾಗಿತ್ತು.
ಹೆಲ್ಪ? ಯಾವ ಸಬ್ಜೆಕ್ಟ್ ಅಲ್ಲಿ ಯಾವ ಚಾಪ್ಟರ್ ಅರ್ಥ ಆಗಿಲ್ಲ ಹೇಳಿ, ಇಲ್ಲೇ ಪಾಠ ಶುರು ಮಾಡ್ಬಿಡ್ತೀನಿ.
ಅಯ್ಯೋ ಬೇಡ ಸರ್, ಪರವಾಗಿಲ್ಲ.
ಓ, ಅರ್ಥ ಆಯ್ತು, ಅರ್ಥ ಆಯ್ತು. ಈಗ ನೀವು ನಿಮ್ ಹೆಂಡ್ತಿರು ಕ್ಲಾಸಿಗೆ ಬರೋಕ್ ಆಗೋದಿಲ್ಲ, ಆದ್ರೂ ಅಟೆಂಡೆನ್ಸ್ ಕೊಡ್ಬೇಕು, ನೋ ಪ್ರಾಬ್ಲಮ್.
ಅದಲ್ಲ ಸರ್,
ಎಕ್ಸ್ಟ್ರಾ ಟ್ಯೂಷನ್ ಏನಾದ್ರೂ?
ಅಯ್ಯೋ ಬೇಡ ಸರ್, ನಾವೀಗಾಗ್ಲೇ ಸಾರಪಾಗ್ಬಿಟ್ಟಿದೀವಿ.
ಬೇಜಾನ್.
ನೋಡ್ರಪ್ಪ, ಹೃದಯ ಬೋಟಿ ಎರಡನ್ನು ಬಿಟ್ಟು ಏನ್ ಬೇಕಾದ್ರೂ ಕೇಳಿ ಕೊಡ್ತೀನಿ.
ಅಯ್ಯೋ ಅವೆಲ್ಲ ಬೇಡ ಸರ್, ಒಂದ್ 3 ಲಕ್ಷ ಸಾಲ ಬೇಕಾಗಿತ್ತು.
ಸರ್ ಸರ್ ಏನಾಯ್ತು ಸರ್?
ಅಲ್ರಯ್ಯ, ನನ್ನ ಹೃದಯ ಕೇಳಬೇಡಿ ಅಂತಂದ್ರೆ ಅದನ್ನೇ ಸ್ಟಾಪ್ ಮಾಡೋಕ್ ಹೊರಟಿದ್ದೀರಲ್ಲ.
ಸರ್ ಪ್ಲೀಸ್ ಸರ್, ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದೀವಿ
ಸರ್. 3 ತಿಂಗಳಲ್ಲಿ ವಾಪಸ್ ಕೊಟ್ಬಿಡ್ತೀವಿ ಸರ್.
30 ರೂಪಾಯಿ ಕೊಟ್ರೆ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ಇಲ್ಲ. ಇನ್ನು 3 ಲಕ್ಷ ರೂಪಾಯಿ ಕೊಟ್ಬಿಟ್ರೆ ಗೋವಿಂದ.
ಸರ್, ನಾವೀಗ ನಮ್ಮ ತಪ್ಪನ್ನೆಲ್ಲ ತಿದ್ಕೊಂಡು ಬದಲಾಗಿದ್ದೀವಿ ಸರ್.
ಸರ್, ನಮ್ ಪ್ರಾಣ ಒತ್ತೆ ಇಟ್ಟಾದ್ರೂ ನಿಮ್ ಸಾಲ ವಾಪಸ್ ಕೊಡ್ತೀವಿ sir.
Please sir,
Please sir, ಇದೊಂದ್ಸಲ ಹೆಲ್ಪ್ ಮಾಡಿ ಸರ್.
ಯೋ, ನೀವೆಂತವ್ರು ಅಂತ ನನಗ್ ಗೊತ್ತಯ್ಯ. ಮದುವೆಗೆ ಮುಂಚೆನೆ ಫಸ್ಟ್ ನೈಟು, ಈಗ 3 ಲಕ್ಷ ತಗೊಂಡು ರೈಟು. ತೆಗಿರಯ್ಯ ತೆಗಿರಯ್ಯ, ಬೇರೆ ಯಾವ್ದಾರ ಬಕ್ರ ನೋಡ್ಕಿ ಹೋಗಿ.
sir, sir please sir, ನಮ್ಮ ಮಾತು ಕೇಳಿ sir, please
ಏಯ್ ಬಾಗ್ಲಾಕಯ್ಯ. ಅಯ್ಯ, 3 ಲಕ್ಷ ಅಂತ 3 lakh ಮುಖ ನೋಡ್ರಿ
sir, sir ಇಲ್ಲ ಅನ್ಬಿಡಿ sir, please sir, sir please sir, sir.
Sir please sir, sir sir sir.
ನಾವು ಬದಲಾಗಿದ್ದೀವಿ ಅಂದ್ರೆ ಯಾರು ನಂಬಲ್ಲ ಕಣ.